ಹಾಯ್ ಹಲೋ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ನನ್ನ ಹೆಸರು ಪುಷ್ಪ ಅಂತ ನನಗೆ ಒಬ್ಬಳು ಮುದ್ದಾದ ಮಗಳು ಮತ್ತು ಒಬ್ಬ ಮಗ ಇದ್ದನು ಇವರಿಬ್ಬರಿಗೂ ಮದುವೆಯಾಗಿತ್ತು ನನ್ನ ಮಗ ಕೆಲಸದ ಕಾರಣದಿಂದಾಗಿ ಹೊರಗೆ ಹೆಚ್ಚಾಗಿ ಉಳಿಯುತ್ತಿದ್ದನು ಆದರೆ ನನ್ನ ಸೊಸೆ ಮಾಲ ನನ್ನ ಜೊತೆ ಇರುತ್ತಿದ್ದಳು ನನ್ನ ಮಗನ ಮದುವೆಯಾಗಿ ಮೂರು ವರ್ಷವಾಗಿತ್ತು ಮಗಳ ಮದುವೆಯಾಗಿ ಒಂದೂವರೆ ವರ್ಷವಾಗಿತ್ತು ಒಂದು ದಿನ ನನ್ನ ಮಗಳು ದೀಪ ಫೋನ್ ಮಾಡಿ ಅಮ್ಮ ನಿನ್ನ ಹಳಿಯನ ಕೆಲಸ ಹೋಗಿದೆ ಅಮ್ಮ ಎಂದಳು ಈಗ ನನ್ನ ಮಗಳ ಕಷ್ಟ ಇನ್ನೂ ಹೆಚ್ಚಾಗಬಹುದು ಮತ್ತು ನಾನು ನನ್ನ ಮಗಳು ದೀಪಾವಳಿಗೆ ಸಹಾಯ ಮಾಡಬೇಕೆಂದು ನಿರ್ಧಾರ ಮಾಡಿದೆ ಅವಳು ನನ್ನನ್ನು ನೋಡಲು ಬಂದಳು ಅವಳ ಮುಖದ ಮೇಲೆ ಅವಳು ತುಂಬ ಕಷ್ಟದಲ್ಲಿರುವುದು ಎದ್ದು ಕಾಣುತ್ತಿತ್ತು ದೀಪ ಎಲ್ಲಿಯವರೆಗೆ ಅಳಿಯಂದಿರಿಗೆ ಕೆಲಸ ಸಿಗುವುದಿಲ್ಲವೋ ಅಲ್ಲಿಯವರೆಗೆ ನೀವಿಬ್ಬರು ನಮ್ಮ ಜೊತೆ ಇರಬಹುದು ಎಂದು ಹೇಳಿದೆ ಆದರೆ ನನ್ನ ಸೊಸೆ ಮಾಲ ಅವರಿಬ್ಬರು ಇಲ್ಲಿಗೆ ಬಂದ ಮೇಲೆ ಅವರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿರಲಿಲ್ಲ ದೀಪ ಮತ್ತು ಮಾಲಾಳ ನಡುವೆ ಆಗಾಗ ಮನಸ್ತಾಪವಾಗುತ್ತಿತ್ತು ಅದು ಚಿಕ್ಕ ಪುಟ್ಟ ಕೆಲಸಗಳ ವಿಷಯಕ್ಕೆ ಒಂದು ದಿನ ನಾನು ನನ್ನ ಸೊಸೆಗೆ ಕೋಪದಿಂದ ಹೇಳಿದೆ ನಿನಗೆ ನನ್ನ ಮಗಳ ಮೇಲೆ ಕೋಪವಿದ್ದರೆ ನೀನು ನಿನ್ನ ಗಂಡನ ಜೊತೆ ಹೋಗಬಹುದು ಎಂದು ನನ್ನ ಈ ಮಾತಿಗೆ ಅವಳಿಗೆ ತುಂಬ ಕೋಪ ಬಂದಿತ್ತು ಅವಳು ತಕ್ಷಣ ತನ್ನ ಬಟ್ಟೆಗಳು ಮತ್ತು ವಸ್ತುಗಳನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಮನೆ ಬಿಟ್ಟು ಹೋಗುವ ನಿರ್ಧಾರ ಮಾಡಿದಳು ಅವಳು ಹೊರಟು ಹೋದ ಮೇಲೆ ನನ್ನ ಮಗಳು ನೆಮ್ಮದಿಯಾಗಿರತೊಡಗಿದಳು ಕೆಲವು ದಿನಗಳ ನಂತರ ಹಳಿಯಂದಿರು ಒಂದು ದಿನ ಆಕಸ್ಮಿಕವಾಗಿ ಇದ್ದಕ್ಕಿದ್ದಂತೆ ನನ್ನ ಕೋಣೆಗೆ ಬಂದರು ಆ ಸಮಯದಲ್ಲಿ ನಾನು ಕಾಬೋರ್ಡ್ನಿಂದ ಬಟ್ಟೆಯನ್ನು ಹೊರತೆಗೆಯುತ್ತಿದ್ದೆ ಏಕೆಂದರೆ ಪರಿಚಯದವರ ಮದುವೆಗೆ ಹೋಗಬೇಕಾಗಿತ್ತು ಹಾಗಾಗಿ ಕೆಲವು ಸೀರೆಗಳನ್ನು ನಾನು ಸಪರೇಟಾಗಿ ಇಟ್ಟಿದ್ದೆ ಮತ್ತು ನಾನು ಸೀರೆಯ ಬ್ಲೌಸನ್ನು ಹಾಕಿ ನೋಡುತ್ತಿರುವಾಗ ಆಕಸ್ಮಿಕವಾಗಿ ಬಾಗಿಲನ್ನು ಬಡಿಯದೆ ನನ್ನ ಹಳಿಯಂದಿರು ಕೋಣೆ ಒಳಗಡೆ ಬಂದರು ಅವರನ್ನು ನೋಡಿ ನಾನು ತಕ್ಷಣ ನನ್ನ ಮುಖವನ್ನು ತಿರುಗಿಸಿಕೊಂಡೆ ಇದು ಅನಿರೀಕ್ಷಿತವಾಗಿತ್ತು ಇದರಿಂದಾಗಿ ನನಗೂ ಹಾಗೂ ಅಳಿಯಂದಿರಿಗೂ ಒಂದು ಅಸಹಜ ಭಾವನೆ ಕಾಡತೊಡಗಿತ್ತು ನಾನು ತಕ್ಷಣ ಸೆರಗನ್ನು ಮೇಲೆ ಹಾಕಿಕೊಂಡೆ ಮತ್ತು ಅಳಿಯಂದಿರ ಕಡೆಗೆ ತಿರುಗಿ ನೋಡಿದೆ ಮನೆಯಲ್ಲಿ ನಾನು ಮತ್ತು ಸೊಸೆ ಇಬ್ಬರೇ ಇರುತ್ತಿದ್ದರಿಂದ ನನಗೆ ಬಾಗಿಲನ್ನು ಹಾಕಿಕೊಳ್ಳುವ ಅಭ್ಯಾಸವಿರಲಿಲ್ಲ ಯಾಕೆಂದರೆ ಮನೆಯಲ್ಲಿ ಗಂಡಸರು ಯಾರೂ ಇರಲಿಲ್ಲ ಅಲ್ವಾ ಹಾಗಾಗಿ ನಾನು ಯಾವಾಗಲೂ ಓಪನ್ ಮಾಡಿ ಇಟ್ಟಿರುತ್ತಿದ್ದೆ ನಾನು ಅಳಿಯಂದಿರ ಕಡೆ ತಿರುಗಿ ನೋಡಿದಾಗ ಅವರು ನನ್ನ ಬೆಡ್ ಬಳಿ ಬಂದು ನಿಂತಿದ್ದರು ದಯವಿಟ್ಟು ನನ್ನನ್ನು ಕ್ಷಮಿಸಿ ಅಕಸ್ಮಾತಾಗಿ ನಾನು ಈ ಕೋಣೆಗೆ ಬಂದು ಬಿಟ್ಟೆ ಎಂದು ಕ್ಷಮೆ ಕೇಳಿದರು ಮತ್ತು ಸ್ವಲ್ಪ ದೂರ ಹೋಗಿ ನಿಂತುಕೊಂಡರು ಅತ್ತೆ ನೀವು ನನಗೆ ಮತ್ತು ದೀಪಾವಳಿಗೆ ತುಂಬ ಸಹಾಯ ಮಾಡುತ್ತಿದ್ದೀರಿ ಅಳಿಯ ಮತ್ತು ಮಗಳನ್ನು ಮನೆಯಲ್ಲಿ ಇಟ್ಟುಕೊಳ್ಳುವವರು ತಾಯಿಯ ಸಮಾನರಾಗುತ್ತಾರೆ ನೀವು ಕೂಡ ನನ್ನನ್ನು ಮಗನಂತೆ ನೋಡಿಕೊಳ್ಳುತ್ತಿದ್ದೀರಿ ನೀವೇನು ಚಿಂತೆ ಮಾಡಬೇಡಿ ನಾನು ಹೆಚ್ಚು ದಿನ ಇಲ್ಲಿ ಇರುವುದಿಲ್ಲ ಅಳಿಯನಿಗೆ ಅತ್ತೆಯ ಮನೆಯಲ್ಲಿ ಹೆಚ್ಚು ದಿನ ಇರುವುದು ಶೋಭೆ ತರುವುದಿಲ್ಲ ನಾನು ಆದಷ್ಟು ಬೇಗ ಯಾವುದಾದರೂ ಕೆಲಸವನ್ನು ಹುಡುಕೇ ಹುಡುಕುತ್ತೇನೆ ಎಂದು ಹೇಳಿದರು ಆಗ ನಾನು ಹಳಿಯನಿಗೆ ಹೇಳಿದೆ ನೀವು ನನಗೆ ಧನ್ಯವಾದಗಳು ಹೇಳುವ ಅವಶ್ಯಕತೆ ಇಲ್ಲ ನೀವು ಈ ಮನೆಯ ಒಬ್ಬರೇ ಹಳಿಯ ನೀವು ನಾಚಿಕೆ ಪಟ್ಟಿಕೊಳ್ಳಬೇಡಿ ಈ ಮನೆಯನ್ನು ನಿಮ್ಮ ಸ್ವಂತ ಮನೆ ಎಂದೇ ತಿಳಿದುಕೊಳ್ಳಿ ನನ್ನ ಮಗ ಮಹೇಶ್ ಹೇಗೋ ಹಾಗೆ ನೀವು ಕೂಡ ನನ್ನ ಇನ್ನೊಬ್ಬ ಮಗ ಇದ್ದ ಹಾಗೆ ಎಂದು ಹೇಳಿದ ತಕ್ಷಣ ನನ್ನ ಮಾತು ಕೇಳಿ ಅಳಿಯಂದಿರು ನನ್ನನ್ನು ಹಪ್ಪಿಕೊಂಡರು ಅತ್ತೆ ನಿಮ್ಮ ಈ ಉಪಕಾರವನ್ನು ನಾನು ಎಂದಿಗೂ ಮರೆಯಲಾರೆ ನೀವು ಮಾಡಿದ ಈ ಸಹಾಯಕ್ಕೆ ಪ್ರತಿಫಲವಾಗಿ ನಾನು ನಿಮಗೆ ಏನಾದರೂ ಉಪಕಾರ ಮಾಡುತ್ತೇನೆ ಇಲ್ಲವೋ ಗೊತ್ತಿಲ್ಲ ಎಂದು ಹೇಳಿದರು ಅಳಿಯಂದಿರು ನನ್ನನ್ನು ತಬ್ಬಿಕೊಂಡಾಗ ಒಂದು ಕ್ಷಣ ನಾನು ಬೆಚ್ಚಿಬಿದ್ದೆ ಅಷ್ಟಕ್ಕೂ ಅವನು ನನ್ನ ಅಳಿಯ ನಮ್ಮಿಬ್ಬರ ನಡುವೆ ಅಷ್ಟೊಂದು ಏನೂ ಇರಲಿಲ್ಲ ಇದು ಹಿಂದಿನ ಕಾಲದ ಹುಡುಗರ ವರ್ತನೆ ಇರಬಹುದು ಎಂದು ನಾನು ಯೋಚನೆ ಮಾಡಿ ಸುಮ್ಮನಾದೆ ಇವತ್ತಿನ ಕಾಲದ ಹುಡುಗರು ಅತ್ತೆಯೊಂದಿಗೆ ಯಾವುದೇ ನಾಚಿಕೆ ಇಲ್ಲದೆ ವರ್ತಿಸುತ್ತಾರೆ ಹೀಗೆ ಕ್ರಮೇಣ ನನ್ನ ಮನಸ್ಸಿನಲ್ಲಿ ಬೇಡವಾದ ಆಲೋಚನೆಗಳೇ ಬರುತ್ತಿದ್ದವು ದೀಪ ಮತ್ತು ಅಳಿಯಂದಿರ ನಡುವೆ ಏನೂ ಸರಿಯಿಲ್ಲ ಎಂದು ನನಗೆ ಈಗ ಅನ್ನಿಸತೊಡಗಿತು ಒಂದು ದಿನ ನಾನು ನನ್ನ ರೂಮಿನಿಂದ ಹೊರಬರುವಾಗ ದೀಪಾಳ ಕೋಣೆಯಲ್ಲಿ ಜಗಳವಾಡುತ್ತಿರುವ ಶಬ್ದ ಕೇಳಿಸಿತು ಅವರಿಬ್ಬರು ಯಾವುದೋ ವಿಷಯಕ್ಕೆ ಜಗಳವಾಡುತ್ತಿದ್ದಾರೆ ಎಂದು ನಾನು ಅಂದುಕೊಂಡೆ ಮತ್ತು ಅದನ್ನು ಕೇಳಿ ನಾನು ಸೀದಾ ಅವರ ರೂಮಿಗೆ ಹೋದೆ ಅಲ್ಲಿ ಹೋಗಿ ನೋಡಿದಾಗ ದೀಪ ತನ್ನ ಗಂಡನಿಗೆ ಚೆನ್ನಾಗಿ ಬೈಯುತ್ತಿದ್ದಳು ಇಪ್ಪತ್ತು ದಿನಗಳಾಯಿತು ಆದರೂ ಈ ಮನುಷ್ಯನಿಂದ ಒಂದು ಕೆಲಸವನ್ನು ಹುಡುಕಿಕೊಳ್ಳಲು ಸಾಧ್ಯವಾಗಲಿಲ್ಲ ಇಡೀ ದಿನ ಫೋನು ಮತ್ತು ಲ್ಯಾಪ್ಟಾಪ್ ಒಂದೇ ಕುಳಿತು ಏನು ಮಾಡುತ್ತೀರೋ ನನಗಂತೂ ತಿಳಿಯುತ್ತಿಲ್ಲ ಮನೆಯಲ್ಲಿ ಕುಳಿತು ನಿಮ್ಮ ತಲೆ ಕೆಟ್ಟು ಹೋಗಿರಬೇಕು ಈಗ ನನ್ನ ತಲೆಗೆ ಎಣ್ಣೆ ಹಚ್ಚಿ ಮಸಾಜ್ ಮಾಡು ಎಂದು ಹೇಳುತ್ತಿದ್ದೀರಿ ನಾನು ಈ ರೀತಿ ಕೆಲಸಕ್ಕೆ ಬಾರದ ವ್ಯಕ್ತಿಗೆ ಮಸಾಜ್ ಮಾಡುವುದಿಲ್ಲ ಎಂದು ರೇಗುತ್ತಿದ್ದಳು ದೀಪ ತನ್ನ ತಾಯಿ ಹೆದುರಿಗೆ ನಿಂತಿದ್ದರೂ ತನ್ನ ಗಂಡನಿಗೆ ಅವಮಾನ ಮಾಡುತ್ತಿದ್ದಳು ಇದನ್ನು ಕೇಳಿ ನಾನು ದೀಪಾವಳಿಗೆ ಬೈಯಲು ಶುರು ಮಾಡಿದೆ ದೀಪ ನಿನ್ನ ನಾಲಿಗೆ ಮೇಲೆ ಸ್ವಲ್ಪ ಹಿಡಿತವಿರಲಿ ಹಳಿಯಂದರಿಗೆ ಹಾಗೆ ಬೈಯುತ್ತಿದ್ದೀಯಾ ಏಕೆ ಅವರು ಕೆಲಸಕ್ಕಾಗಿ ಹುಡುಕಾಡುತ್ತಿದ್ದಾರಲ್ಲವೇ ಒಂದಲ್ಲ ಒಂದು ದಿನ ಹಳಿಯಂದಿರಿಗೆ ಕೆಲಸ ಸಿಕ್ಕೇ ಸಿಗುತ್ತದೆ ಈ ಕಷ್ಟದ ಸಮಯ ಕೂಡ ಹೊರಟು ಹೋಗುತ್ತದೆ ಈ ಸಮಯದಲ್ಲಿ ನೀನು ನಿನ್ನ ಗಂಡನಿಗೆ ಧೈರ್ಯವನ್ನ ಹೇಳಬೇಕು ಗಂಡನ ಸೇವೆ ಮಾಡುವುದು ತುಂಬ ಪುಣ್ಯದ ಕೆಲಸವಾಗಿದೆ ಅಮ್ಮ ನಿನ್ನ ಹಳಿಯ ನಿನಗೆ ಅಷ್ಟೊಂದು ಪ್ರೀತಿ ಪಾತ್ರರಾಗಿ ಕಂಡರೆ ನೀನೆ ಅವರಿಗೆ ತಲೆಗೆ ಎಣ್ಣೆ ಹಾಕಿ ಯಾಕೆ ಮಸಾಜ್ ಮಾಡಬಾರದು ಅವಳ ಮಾತಿಗೆ ನಾನು ತದ್ವಿರುದ್ಧವಾಗಿ ಹೇಳಲು ಹೊರಟಾಗ ಹಳಿಯಂದಿರು ನನ್ನ ಕೈ ಹಿಡಿದು ಹೊರಗಡೆ ಕರೆದುಕೊಂಡು ಬಂದರು ಮತ್ತು ಹೇಳಿದರು ಅತ್ತೆ ನಾನು ದೀಪಾಳ ಸಿಡುಕುತನವನ್ನು ಅರ್ಥ ಮಾಡಿಕೊಳ್ಳುತ್ತೇನೆ ನನ್ನಂತಹ ವ್ಯಕ್ತಿ ಮನೆಯಲ್ಲಿ ಕುಳಿತುಕೊಳ್ಳುವುದು ಅದು ಅತ್ತೆ ಮನೆಯಲ್ಲಿ ಕುಳಿತುಕೊಳ್ಳುವುದು ಶೋಭೆಯಲ್ಲ ನಾನಾದರೂ ಏನು ಮಾಡಲಿ ನಾನು ಎಷ್ಟೇ ಪ್ರಯತ್ನಪಟ್ಟು ಹುಡುಕಿದರೂ ನನಗೆ ಕೆಲಸ ಸಿಗುತ್ತಿಲ್ಲ ನನ್ನ ಹಣೆ ಬರಹ ಚೆನ್ನಾಗಿಲ್ಲ ಅಂತ ಅನಿಸುತ್ತೆ ಹೀಗೆ ಹೇಳಿ ಅವರ ಕಣ್ಣೀರು ತೊಟ್ಟಿಕ್ಕುತ್ತಿತ್ತು ಆಗ ನಾನು ಹೇಳಿದೆ ನೀವು ಈ ಹಾಸಿಗೆಯ ತುದಿಯಲ್ಲಿ ಕುಳಿತುಕೊಳ್ಳಿ ನಾನು ನಿಮಗೆ ಎಣ್ಣೆ ಹಚ್ಚಿ ಮಸಾಜ್ ಮಾಡುತ್ತೇನೆ ಇದರಿಂದ ನಿಮ್ಮ ಮನಸ್ಸು ಶಾಂತವಾಗುವುದು ನಿಮಗೆ ಒಳ್ಳೆಯ ನಿದ್ದೆ ಕೂಡ ಬರುತ್ತದೆ ಈಗ ನೀವು ತುಂಬ ಕಳವಳದಲ್ಲಿದ್ದೀರಾ ಸ್ವಲ್ಪ ಹೊತ್ತು ಹೆಣ್ಣೆ ಹಾಕಿ ಮಸಾಜ್ ಮಾಡಿಸಿಕೊಂಡು ಮಲಗಿದರೆ ನಿಮ್ಮ ತಲೆ ಬಿಸಿ ಕಡಿಮೆಯಾಗುತ್ತದೆ ಎಂದು ಹೇಳಿ ನಾನು ಅಳಿಯಂದಿರ ತಲೆಗೆ ಹೆಣ್ಣೆ ಹಾಕಿ ಮಸಾಜ್ ಮಾಡುತ್ತಿದ್ದಾಗ ನನ್ನ ಹಳಿಯ ನನ್ನ ಎರಡು ಕೈಯನ್ನು ಹಿಡಿದು ಹೇಳಿದನು ಮತ್ತೆ ನಿಮ್ಮ ಈ ಕೈಗಳಲ್ಲಿ ಏನು ಜಾದು ಇದೆ ನೀವು ಮಸಾಜ್ ಮಾಡಿದ ತಕ್ಷಣ ನನ್ನ ತಲೆಯನ್ನುವೆಲ್ಲ ಹೊರಟು ಹೋಯಿತು ಹಾಗೆ ಕತ್ತಿನ ಕೆಳಗೆ ಕೂಡ ಸ್ವಲ್ಪ ಮಸಾಜ್ ಮಾಡುತ್ತೀರಾ ಎಂದು ಕೇಳಿದರು ನಾನು ಕುತ್ತಿಗೆಯ ಬಳಿ ಮಸಾಜ್ ಮಾಡಲು ಶುರು ಮಾಡಿದಾಗ ನನಗೆ ಒಂದು ರೀತಿಯ ಸಂಕೋಚವಾಯಿತು ಆಗ ನಾನು ನನ್ನ ಕೈ ನೊಯ್ಯುತ್ತಿದೆ ಎಂದು ಕಾರಣ ಹೇಳಿ ಅವರಿಂದ ಸ್ವಲ್ಪ ದೂರ ಹೋಗಿ ನಿಂತೆ ಸ್ವಲ್ಪ ದಿನಗಳಲ್ಲಿ ಅಳಿಯಂದಿರಿಗೆ ಕೆಲಸವೂ ಸಿಕ್ಕಿತು ಕೆಲಸ ಸಿಕ್ಕಿದ ಮೇಲೆ ನನ್ನ ಮಗಳು ತಾನು ಗರ್ಭಿಣಿ ಆಗಿರುವ ಸುದ್ದಿ ಹೇಳಿದಳು ಅಳಿಯನಿಗೆ ಕೆಲಸ ಸಿಕ್ಕಿದ ಮೇಲೆ ನನ್ನ ಮಗಳು ಮತ್ತು ಹಳಿಯ ಇಬ್ಬರು ತಮ್ಮ ಮನೆಗೆ ಹೊರಟು ಹೋಗಲು ರೆಡಿಯಾಗಿ ನಿಂತರು ಆಗ ನಾನು ಅವರಿಗೆ ಮತ್ತೆ ಇಲ್ಲೇ ಉಳಿಯಲು ಹೇಳಿದೆ ಏಕೆಂದರೆ ನನ್ನ ಮಗಳ ಸಂತೋಷದ ವಿಚಾರವನ್ನು ಕೇಳಿ ನನಗೆ ತುಂಬ ಸಂತೋಷವಾಗಿತ್ತು ಅವಳು ಗರ್ಭಿಣಿಯಾಗಿರುವ ಖುಷಿ ಸಮಾಚಾರ ಕೇಳಿ ಇನ್ನೂ ಕೆಲವು ದಿನಗಳ ಮಟ್ಟಿಗೆ ನನ್ನ ಮಗಳು ನನ್ನ ಮನೆಯಲ್ಲಿ ಇದ್ದರೆ ನಾನು ಅವಳಿಗೆ ಬೇಕಾದದ್ದನ್ನು ಮಾಡಿಕೊಡಬಹುದು ಅವಳ ಬಯಕೆಯನ್ನು ಈಡೇರಿಸಬಹುದು ಎಂದು ನಿರ್ಧರಿಸಿದೆ ಆದರೆ ಆ ಎರಡು ದಿನಗಳಲ್ಲಿ ದೀಪಾವಳಿಗೆ ಆರೋಗ್ಯ ಸ್ವಲ್ಪ ಹದಗೆಡತೊಡಗಿತ್ತು ಆಗ ಹಳಿಯ ಮತ್ತು ಮಗಳಿಬ್ಬರು ಬೇರೆ ಬೇರೆ ಇರುತ್ತಿದ್ದರು ದೀಪಾಳ ಪರಿಸ್ಥಿತಿಯನ್ನು ನೋಡಿ ಅವಳನ್ನು ಒಂಟಿಯಾಗಿ ಹೋಗಲು ಬಿಡಲಿಲ್ಲ ಅವಳು ಅಲ್ಲಿಗೆ ಹೋಗಿ ಮನೆ ಕೆಲಸವನ್ನು ಮಾಡಲು ಕೂಡ ಸಾಧ್ಯವಾಗುವುದಿಲ್ಲ ಎಂದು ನನ್ನಲ್ಲಿ ಯೋಚನೆ ಬಂದಿತ್ತು ಎಲ್ಲಿಯವರೆಗೆ ದೀಪ ಸರಿ ಹೋಗುವುದಿಲ್ಲವೋ ಅವಳನ್ನು ಅಲ್ಲಿಯವರೆಗೆ ನನ್ನ ಮನೆಯಲ್ಲಿ ಇರಿಸಿಕೊಳ್ಳಬೇಕೆಂದು ನಾನು ನಿರ್ಧಾರ ಮಾಡಿದೆ ಹೀಗೆ ದಿನಗಳು ಸಾಗುತ್ತಿದ್ದವು ಅಳಿಯಂದಿರು ಕೆಲಸಕ್ಕೆ ಹೋಗತೊಡಗಿದರು ಪ್ರತಿದಿನ ಬೆಳಿಗ್ಗೆ ನಾನೇ ಅಳಿಯಂದಿರಿಗೆ ತಿಂಡಿ ಮಾಡಿ ಬಾಕ್ಸ್ ರೆಡಿ ಮಾಡಿ ಕೊಡುತ್ತಿದ್ದೆ ಮತ್ತು ಅವರ ಬಟ್ಟೆಗಳನ್ನೆಲ್ಲ ಇಸ್ತ್ರಿ ಮಾಡಿ ಅವರ ಆಫೀಸ್ ಬ್ಯಾಗನ್ನು ಅವರು ಹೊರಡುವ ಟೈಮ್ಗೆ ಟೇಬಲ್ ಮೇಲೆ ತಂದು ಹಿಡುತ್ತಿದ್ದೆ ಈ ರೀತಿಯಲ್ಲಿ ನಾನು ಅಳಿಯಂದಿರನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದೆ ಅಳಿಯಂದಿರು ಕೂಡ ಆಯಾಸದಿಂದ ಮನೆಗೆ ಮರಳಿದರು ಮರಳಿದರೂ ಕೂಡ ರಾತ್ರಿ ಮನೆ ಕೆಲಸದಲ್ಲಿ ನನಗೆ ಸಹಾಯ ಮಾಡುತ್ತಿದ್ದರು ತರಕಾರಿ ಹಚ್ಚಿಕೊಡುವುದು ತೊಳೆದಿರುವ ಪಾತ್ರೆಗಳನ್ನು ಜೋಡಿಸುವುದು ಹೀಗೆ ಚಿಕ್ಕ ಪುಟ್ಟ ಕೆಲಸಗಳಲ್ಲಿ ನನಗೆ ಸಹಾಯ ಮಾಡುತ್ತಿದ್ದರು ನೋಡ ನೋಡುತ್ತಿದ್ದಂತೆ ನನ್ನ ಮಗಳು ದೀಪ ಹಾಗೂ ಅಳಿಯಂದಿರು ನಮ್ಮ ಮನೆಗೆ ಬಂದು ಎರಡು ತಿಂಗಳಾಗಿತ್ತು ದೀಪ ಗರ್ಭಿಣಿಯಾಗಿದ್ದರಿಂದ ಅವಳ ಮನಸ್ಸು ಸರಿಯಾಗಿರುತ್ತಿರಲಿಲ್ಲ ಅಳಿಯಂದಿರಿಗೆ ಇದರ ಬಗ್ಗೆ ಏನೂ ತಿಳಿದಿರಲಿಲ್ಲ ಇದೇ ಕಾರಣಕ್ಕಾಗಿ ಅವರಿಬ್ಬರ ಮಧ್ಯೆ ಜಗಳವಾಗುತ್ತಿತ್ತು ಪ್ರತಿದಿನ ನಾನು ಅವರಿಬ್ಬರ ನಡುವಿನ ಜಗಳವನ್ನ ಕೇಳುತ್ತಿದ್ದೆ ಆದರೆ ಇದು ಗಂಡ ಹೆಂಡತಿಯರ ಮಧ್ಯೆ ನಡೆಯುವ ಸಾಮಾನ್ಯ ಚಿಕ್ಕ ಜಗಳ ಎಂದು ನಾನು ಅವರ ಜಗಳದ ಕಡೆ ಅಷ್ಟೊಂದು ಗಮನ ಹರಿಸಲಿಲ್ಲ ಒಂದು ದಿನ ಅಳಿಯಂದಿರು ರಾತ್ರಿ ನನ್ನ ರೂಮಿಗೆ ಬಂದು ಹೇಳಿದರು ಅತ್ತೆ ಈಗ ನಾನು ದೀಪ ರೂಮಿನಲ್ಲಿ ಮಲಗಲು ಸಾಧ್ಯವಿಲ್ಲ ಸ್ವಲ್ಪ ನನ್ನ ಕೈ ಟಚ್ ಆದರೂ ಕೂಡ ತಕ್ಷಣ ಅವಳು ನನ್ನ ಮೇಲೆ ಕೋಪ ಮಾಡಿಕೊಂಡು ರೇಗಾಡುತ್ತಾಳೆ ಅವಳ ಈ ಸಿಡುಕುತನದ ಕಾರಣದಿಂದಾಗಿ ನನಗೆ ರಾತ್ರಿ ಇಡೀ ನಿದ್ದೆ ಬರುವುದಿಲ್ಲ ಕಳೆದ ಮೂರು ದಿನಗಳಿಂದ ಆಫೀಸಿನಲ್ಲಿನ ಕೆಲಸದ ಒತ್ತಡದಿಂದಾಗಿ ನನಗೆ ತುಂಬ ಸುಸ್ತಾಗಿದೆ ಎಂದು ಹೇಳಿದರು ಆಗ ನಾನು ಹಳಿಯನಿಗೆ ಹೇಳಿದೆ ಇಂಥ ಸ್ಥಿತಿಯಲ್ಲಿ ಮಹಿಳೆಯರ ಕೋಪ ಹೆಚ್ಚಾಗುತ್ತದೆ ಅದನ್ನು ನೀವು ಇಂತಹ ಸಮಯದಲ್ಲಿ ಅರ್ಥ ಮಾಡಿಕೊಂಡು ಅವಳಿಗೆ ಸಮಾಧಾನದ ಮಾತುಗಳನ್ನು ಹೇಳಬೇಕು ಎಂದು ನಾನು ಹಳಿಯಂದರಿಗೆ ಸಹ ಸಲಹೆ ನೀಡಿದೆ ಹೌದು ಅತ್ತೆ ನೀವು ಹೇಳುತ್ತಿರುವುದು ಸರಿ ನನಗೆ ಎಲ್ಲವೂ ಅರ್ಥವಾಗುತ್ತದೆ ಆದರೆ ಇದು ನನ್ನ ಆರೋಗ್ಯದ ಪ್ರಶ್ನೆಯಾಗಿದೆ ನಾನು ಸರಿಯಾಗಿ ವಿಶ್ರಾಂತಿ ತೆಗೆದುಕೊಳ್ಳದೆ ಹೋದರೆ ನನಗೆ ಆಫೀಸ್ನಲ್ಲಿ ಕೆಲಸ ಮಾಡಲು ಆಗುವುದಿಲ್ಲ ನಿಮಗೇನು ಅಭ್ಯಂತರವಿಲ್ಲ ಎಂದಾದರೆ ಇಂದಿನಿಂದ ನಾನು ನಿಮ್ಮ ರೂಮಿನಲ್ಲಿಯೇ ಮಲಗುತ್ತೇನೆ ಎಂದರು ಅದನ್ನು ಕೇಳಿ ನಾನು ಗಾಬರಿಯಾದೆ ಆಗ ನಾನು ತಕ್ಷಣಕ್ಕೆ ಒಪ್ಪಿಕೊಳ್ಳಲಿಲ್ಲ ನಂತರ ಯೋಚಿಸಿದೆ ಅಳಿಯಂದಿರಿಗೆ ನನ್ನ ಬಳಿ ಸಹಾಯವನ್ನು ಕೇಳುವುದು ಕೇಳುವುದನ್ನು ಬಿಟ್ಟು ಬೇರೆ ಯಾವುದೇ ಇಲ್ಲ ಎಂದು ಮತ್ತು ಅವರು ನನಗೆ ಮಗನ ಸಮಾನ ಅಂದುಕೊಂಡೆ ಆದ್ದರಿಂದ ನಾನು ಯಾವುದೇ ಸಂದೇಹ ಪಡೆದೇ ಹಳಿಯಂದರಿಗೆ ನನ್ನ ರೂಮಿನಲ್ಲಿ ಮಲಗಲು ಅವಕಾಶ ನೀಡಿದೆ ಅಳಿಯಂದಿರು ನನ್ನ ರೂಮಿನಲ್ಲಿ ಮಲಗುವುದರ ಉದ್ದೇಶವಾದರೂ ಏನಿರಬಹುದು ಎಂದು ಯೋಚಿಸತೊಡಗಿದೆ ಆ ರಾತ್ರಿ ಅಳಿಯಂದಿರು ನನ್ನ ರೂಮಿನಲ್ಲಿ ಮಲಗಿದ್ದರಿಂದ ನನಗೆ ಇಡೀ ರಾತ್ರಿ ನಿದ್ದೆ ಬರಲಿಲ್ಲ ಅವರು ನನ್ನ ರೂಮಿನಲ್ಲಿ ಇರುವ ಕಾರಣಕ್ಕಾಗಿ ನಾನು ರಾತ್ರಿ ಸೀರೆಯನ್ನು ಬದಲಾಯಿಸಿ ನೈಟಿ ಹಾಕಿಕೊಳ್ಳಲು ಆಗದೆ ಸೀರೆಯಲ್ಲಿ ಮಲಗಿಕೊಂಡೆ ನನಗೆ ರಾತ್ರಿ ಹೊತ್ತು ನೈಟಿಯಲ್ಲಿ ಮಲಗಿಯ ಅಭ್ಯಾಸ ಸೀರೆಯಲ್ಲಿ ಮಲಗಿದರೆ ನನಗೆ ಸರಿಯಾಗಿ ನಿದ್ದೆ ಹತ್ತುವುದಿಲ್ಲ ಕಿರಿಕಿರಿ ಎನಿಸುತ್ತದೆ ಆದರೆ ಈ ರಾತ್ರಿ ನಾನು ಸೀರೆಯಲ್ಲಿಯೇ ಮಲಗಿದ್ದರಿಂದ ನನಗೆ ನಿದ್ದೆ ಹತ್ತಲಿಲ್ಲ ಆಗ ಅಳಿಯಂದಿರು ಹೇಳಿದರು ಅತ್ತೆ ನಿನ್ನೆ ರಾತ್ರಿ ನೀವು ಸರಿಯಾಗಿ ನಿದ್ದೆ ಮಾಡಿಲ್ಲ ಎನ್ನುವುದು ನನಗೆ ಚೆನ್ನಾಗಿ ಗೊತ್ತು ಇದಕ್ಕೂ ಮೊದಲು ನಾನು ನಿಮ್ಮನ್ನು ನೋಡಿದ್ದೇನೆ ನೀವು ರಾತ್ರಿ ಹೊತ್ತು ನೈಟಿ ಹಾಕಿಕೊಂಡು ಮಲಗುತ್ತೀರಿ ನನ್ನಿಂದ ನೀವು ನಾಚಿಕೆ ಪಟ್ಟಿಕೊಳ್ಳುವ ಅವಶ್ಯಕತೆ ಇಲ್ಲ ಒಂದು ವೇಳೆ ನಿಮಗೆ ಸೀರೆಯಲ್ಲಿ ನಿದ್ದೆ ಬರದೆ ಹೋದರೆ ಪ್ರತಿದಿನ ರಾತ್ರಿ ನೀವು ನೈಟಿಯನ್ನು ಧರಿಸಿ ಮಲಗಬಹುದು ನನ್ನನ್ನು ನಂಬಿ ಇದು ಸತ್ಯವಾದ ಮಾತು ಎಂದು ಹೇಳಿದರು ರಾತ್ರಿ ಪೂರ್ತಿ ನಾನು ಸೀರೆಯಲ್ಲಿ ಮಲಗಿದ್ದರಿಂದ ನನಗೆ ಇಡೀ ರಾತ್ರಿ ನಿದ್ದೆ ಬರಲಿಲ್ಲ ಇಂದು ಕೂಡ ರಾತ್ರಿ ಇಡೀ ನಿದ್ದೆಗೆಡುವುದು ನನಗೆ ಇಷ್ಟವಾಗುವುದಿಲ್ಲ ಆದ್ದರಿಂದ ನಾನು ಬಟ್ಟೆಯನ್ನು ಬದಲಾಯಿಸಿದೆ ಮತ್ತು ನಾನು ಸೀರೆ ಬದಲಾಯಿಸಿ ನೈಟಿಯನ್ನು ದುಡ್ಡು ಬಂದಾಗ ಹಳಿಯಂದಿರು ನನ್ನನ್ನು ನೋಡಿ ಹೇಳಿದರು ಅತ್ತೆ ಈ ಬಟ್ಟೆಯಲ್ಲಿ ನೀವು ಅತ್ತೆಯಂತೆ ಕಾಣುವುದಿಲ್ಲ ನೀವು ತುಂಬ ಸುಂದರವಾಗಿ ಕಾಣುತ್ತಿದ್ದೀರಿ ಎಂದರು ಅಳಿಯನ ಮಾತಿಗೆ ನಾನು ಮುಗುಳು ನಗುತ್ತಾ ನನ್ನ ಜಾಗದಲ್ಲಿ ಮಲಗಲು ಹೋದೆ ಮಾರನೇ ದಿನ ನಾನು ಬೆಳಿಗ್ಗೆ ತಿಂಡಿ ಮಾಡಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಲು ಬಾತ್ರೂಮಿಗೆ ಹೋದೆ ನಾನು ಸ್ನಾನಕ್ಕೆ ಹೋದಾಗ ಕೆಳಗೆ ಚಿಕ್ಕ ಚಿಕ್ಕ ಸೋಪಿನ ತುಂಡುಗಳು ಬಿದ್ದಿದ್ದರಿಂದ ಅದನ್ನು ನೋಡದೆ ಅದರ ಮೇಲೆ ಕಾಲಿಟ್ಟಾಗ ನಾನು ಕಾಲು ಜಾರಿ ಬಿದ್ದೆ ಬಿದ್ದಾಗ ನನ್ನ ಸೊಂಟಕ್ಕೆ ತುಂಬ ನೋವಾಯಿತು ಮತ್ತು ನನಗೆ ಹೆದ್ದೇಳಲು ಕೂಡ ಆಗಲಿಲ್ಲ ನಾನು ದೀಪಾಳನ್ನು ಕೂಗಿ ಕೂಗಿ ಕರೆದೆ ಆದರೆ ಅವಳು ತನ್ನ ರೂಮಿನಿಂದ ಹೊರಗೆ ಬರಲೇ ಇಲ್ಲ ಆದರೆ ಅಳಿಯಂದಿರು ರೂಮಿಗೆ ಬಂದರು ನಾನು ಬಾತ್ರೂಮ್ನಲ್ಲಿ ಬಿದ್ದಿರುವುದನ್ನು ನೋಡಿ ಅವರು ತಕ್ಷಣ ಒಳಗೆ ಬಂದರು ಮತ್ತು ನನ್ನನ್ನು ಮೇಲಕ್ಕೆ ಎತ್ತಿ ಹಾಸಿಗೆ ಮೇಲೆ ಮಲಗಿಸಿದರು ಆ ಸಮಯದಲ್ಲಿ ನನ್ನ ಸೊಂಟದಲ್ಲಿ ತುಂಬ ನೋವಿತ್ತು ಅಳಿಯಂದಿರು ತಕ್ಷಣ ಬಿಸಿ ನೀರಿನ ಬ್ಯಾಗನ್ನು ತಂದು ನನಗೆ ನೀಡಿದರು ನಾನು ಅಳಿಯಂದಿರನ್ನು ನೋಡಿದಾಗ ಅವರು ಆಫೀಸಿಗೆ ಹೋಗಲು ರೆಡಿಯಾಗಿದ್ದರು ನನಗೆ ಸಹಾಯ ಮಾಡಲು ಬಂದು ಅವರ ಆಫೀಸ್ನ ಬಟ್ಟೆಯೆಲ್ಲ ನೀರಿನಲ್ಲಿ ನೆನೆದು ಹೋಗಿದ್ದವು ಅಳಿಯಂದಿರು ನನಗೆ ಸಹಾಯ ಮಾಡಲು ಹಿಂದೆ ಮುಂದೆ ಯೋಚಿಸಲಿಲ್ಲ ದೀಪ ಸ್ವಲ್ಪ ಸಮಯದ ನಂತರ ನನ್ನ ರೂಮಿಗೆ ಬಂದಳು ಆದರೆ ಅವಳು ಗರ್ಭಿಣಿಯಾಗಿದ್ದರಿಂದ ಅವಳಿಂದ ನನಗೆ ಸಹಾಯ ಮಾಡಲು ಸಾಧ್ಯವಾಗಲಿಲ್ಲ ಆದ್ದರಿಂದ ಅವಳಿಗೆ ನನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಲು ಕೂಡ ಸಾಧ್ಯವಾಗಲಿಲ್ಲ ನಾನು ಆಸ್ಪತ್ರೆಗೆ ಹೋಗಲು ನನ್ನ ಮಗಳಿಗಾಗಿ ಕಾಯುತ್ತಿದ್ದೆ ಆದರೆ ಅಷ್ಟರಲ್ಲಿ ಅಳಿಯಂದಿರು ನನಗೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವ ಪ್ರಯತ್ನ ಮಾಡಿದರು ಆಗ ನಾನು ಹೇಳಿದೆ ಸ್ವಲ್ಪ ದಿನಗಳಲ್ಲಿ ಎಲ್ಲವೂ ಸರಿ ಹೋಗುವುದು ನಾನು ಸ್ವಲ್ಪ ವಿಶ್ರಾಂತಿ ತೆಗೆದುಕೊಂಡರೆ ಸ್ವಂಟದ ನೋವು ಕಡಿಮೆಯಾಗುವುದು ಎಂದು ನನ್ನ ಮಾತನ್ನು ಕೇಳಿದಾಗ ಅಳಿಯಂದಿರು ತಟಸ್ಥರಾದರು ಆಫೀಸಿಗೆ ಹೋಗುವಾಗ ದೀಪಾವಳಿಗೆ ಹೇಳಿದರು ನಾನು ಮನೆಗೆ ಬರುವವರೆಗೂ ಅತ್ತೆಯನ್ನು ನೀನು ಚೆನ್ನಾಗಿ ನೋಡಿಕೊ ಎಂದು ಸಾಯಂಕಾಲ ಆಫೀಸ್ನಿಂದ ಮರಳಿ ಬಂದ ಮೇಲೆ ಹಳಿಯಂದಿರು ಸ್ವತಃ ತಾವೇ ಅಡುಗೆ ಮನೆಯಲ್ಲಿ ಅಡುಗೆ ಮಾಡಿದರು ಏಕೆಂದರೆ ದೀಪ ಪ್ರೆಗ್ನೆಂಟ್ ಆಗಿದ್ದರಿಂದ ಅವಳು ತುಂಬ ವೀಕ್ ಆಗಿದ್ದಳು ಮತ್ತು ಅವಳ ಮನಸ್ಥಿತಿ ಬೇರೆ ಸರಿ ಇರಲಿಲ್ಲ ಇದರಿಂದಾಗಿ ಅವಳಿಗೆ ಅಡುಗೆ ಮನೆಯಲ್ಲಿ ಕೆಲಸ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ ರಾತ್ರಿ ಅಳಿಯಂದಿರು ನನ್ನ ರೂಮಿಗೆ ಮಲಗಲು ಬಂದಾಗ ನಾನು ಸ್ವಂಟವನ್ನ ಹಿಡಿದುಕೊಂಡೇ ಮಲಗಿಕೊಂಡಿದ್ದೆ ಅಳಿಯಂದಿರು ಆಫೀಸ್ನಿಂದ ಬರುವಾಗ ಸ್ವಂಟದ ನೋವಿನ ತೈಲವೊಂದನ್ನು ತಂದಿದ್ದರು ಆಗ ಅದನ್ನು ಕೊಟ್ಟು ಅತ್ತೆ ನೀವು ಇದನ್ನು ಹಚ್ಚುವುದರಿಂದ ನಿಮಗೆ ಸ್ವಲ್ಪ ನೋವು ಕಡಿಮೆ ಆಗುವುದು ಮತ್ತು ಆರಾಮವೆನಿಸುವುದು ಎಂದು ಹೇಳಿದರು ಆದರೆ ನನಗೆ ಅಳಿಯಂದಿರಿಂದ ಸಹಾಯ ತೆಗೆದುಕೊಳ್ಳಲು ಇಷ್ಟ ಇರಲಿಲ್ಲ ಆದರೂ ಅಳಿಯಂದರು ನನಗೆ ತುಂಬ ಒತ್ತಾಯ ಮಾಡಿದರು ದೀಪ ಗರ್ಭಿಣಿಯಾಗಿರುವುದರಿಂದ ಅವಳಿಗೆ ನಿಮ್ಮ ಸೇವೆ ಮಾಡಲು ಸಾಧ್ಯವಿಲ್ಲ ನೀವು ನಿಮ್ಮ ಅಳಿಯಂದಿರಿಂದ ಸೇವೆ ಮಾಡಿಸಿಕೊಳ್ಳಲೆಂದೇ ಆ ದೇವರು ನಿಮಗೆ ಹೀಗೆ ಮಾಡಿದ್ದಾನೆ ಎಂದು ಹೇಳಿದರು ನಾನು ಅವರಿಂದ ಸೇವೆ ಮಾಡಿಸಿಕೊಳ್ಳಬಾರದೆಂದು ಎಷ್ಟೇ ಪ್ರಯತ್ನ ಪಟ್ಟರೂ ಅವರು ನನಗೆ ಆ ತೈಲವನ್ನು ಹಚ್ಚಲು ಶುರು ಮಾಡಿದರು ಯಾವ ರೀತಿಯಲ್ಲಿ ಅವರು ತೈಲವನ್ನು ಹಚ್ಚುತ್ತಿದ್ದರೆಂದರೆ ತಕ್ಷಣವೇ ನನ್ನ ಕಣ್ಣಿಗೆ ನಿದ್ದೆ ಹತ್ತಿತ್ತು ಅರ್ಧ ರಾತ್ರಿಯಲ್ಲಿ ನನಗೆ ಎಚ್ಚರವಾದಾಗ ಹಳಿಯಂದಿರು ನನ್ನ ಪಕ್ಕದಲ್ಲಿ ಮಲಗಿದ್ದರು ಇದನ್ನೆಲ್ಲ ನೋಡಿ ನಾನು ಹಳಿಯಂದಿರಿಂದ ದೂರ ಸರಿಯಲು ಪ್ರಯತ್ನಿಸಿದೆ ನಾನು ಬದಿಗೆ ಸರಿಯುತ್ತಿರುವಾಗ ಮತ್ತೆ ನನ್ನ ಸೊಂಟದಲ್ಲಿ ನೋವು ಕಾಣಿಸಿಕೊಂಡಿತ್ತು ನಾನು ತಕ್ಷಣ ನೋವಿನಿಂದ ಕಿರುಚಿಕೊಂಡೆ ಇದರಿಂದ ಹಳಿಯಂದಿರು ಎಚ್ಚರವಾದರು ಬಹುಶಃ ಅವರಿಗೆ ನಿದ್ದೆ ಬಂದಿರ ಬಂದಿರದೆ ಅವರು ಮಲಗಿರುವ ಹಾಗೆ ನಾಟಕ ಮಾಡುತ್ತಿದ್ದರು ನಾನು ಹಳಿಯಂದಿರನ್ನು ತಿರಸ್ಕಾರದಿಂದ ನೋಡಿದೆ ಮತ್ತು ಆತನ ವ್ಯವಹಾರದ ಮೇಲೆ ಅಷ್ಟೊಂದು ಗಮನ ಕೊಡಲಿಲ್ಲ ಮಾರನೇ ದಿನ ನಾನು ನೀರು ಕುಡಿಯುವಾಗ ನೀರು ನೆತ್ತಿಗೆ ಹತ್ತಿ ಕೆಮ್ಮು ಬಂದಾಗ ತಕ್ಷಣ ಅಳಿಯಂದಿರು ನನ್ನ ಬೆನ್ನು ಮೇಲೆ ಕೈ ಆಡಿಸಲು ಶುರು ಮಾಡಿದರು ಇದೆಲ್ಲದರಿಂದ ಸಾಕಾಗಿ ಹೋಗಿದ್ದ ನನಗೆ ಅಳಿಯಂದಿರೊಂದಿಗೆ ರೂಮಿನಲ್ಲಿ ಮಲಗಲು ಇಷ್ಟವಾಗಲಿಲ್ಲ ಅವರು ನನ್ನನ್ನು ಆರೈಕೆ ಮಾಡುತ್ತಿರುವ ರೀತಿ ನನಗೆ ಸರಿ ಬರಲಿಲ್ಲ ಮಾರನೇ ದಿನ ಬೆಳಿಗ್ಗೆ ದೀಪ ನನ್ನ ರೂಮಿಗೆ ಬಂದಾಗ ನಾನು ಅವಳಿಗೆ ಹೇಳಿದೆ ನಾನು ನನ್ನ ಸೊಸೆಯನ್ನ ಕರೆಯಬೇಕೆಂದುಕೊಂಡಿದ್ದೇನೆ ನನಗೆ ಮನೆ ಕೆಲಸ ಮಾಡುವುದು ಕೂಡ ತುಂಬಾ ಕಷ್ಟವಾಗುತ್ತಿದೆ ಒಂದು ವೇಳೆ ಸೊಸೆ ಮನೆಯಲ್ಲಿ ಇದ್ದರೆ ಅವಳು ಮನೆ ಕೆಲಸವನ್ನೆಲ್ಲ ನೋಡಿಕೊಳ್ಳುತ್ತಿದ್ದಳು ಅದಕ್ಕೆ ದೀಪ ಹೇಳಿದಳು ಅಮ್ಮ ಕೆಲವು ದಿನಗಳಿಂದ ನಿನ್ನ ಹಳಿಯ ನಿನ್ನನ್ನು ಕಣ್ಣಲ್ಲಿ ಕಣ್ಣಿಟ್ಟು ನಿನ್ನ ಸೇವೆ ಮಾಡುತ್ತಿದ್ದಾರೆ ಆದರೂ ನೀವು ನಿಮ್ಮ ಸೊಸೆಯನ್ನು ಹೇಗೆ ಕರೆಯುತ್ತೀರಿ ಕರೆಯುತ್ತಿದ್ದೀರಿ ನಿನ್ನ ಹಳಿಯ ನಿನಗೆ ಸೇವೆ ಮಾಡುತ್ತಿರುವುದು ಇಷ್ಟವಾಗುತ್ತಿಲ್ಲವೇ ಯಾವ ವಿಷಯವನ್ನು ನಾನು ಅವಳಿಗೆ ಹೇಳಲು ಬಯಸಿದ್ದೇನೋ ಅದು ಅವಳಿಗೆ ಅರ್ಥವಾಗಲಿಲ್ಲ ಅಳಿಯಂದಿರ ಬಳಿ ಈ ವಿಷಯದ ಬಗ್ಗೆ ಮಾತನಾಡಬೇಕೆಂದು ನಿರ್ಧಾರ ಮಾಡಿದೆ ರಾತ್ರಿ ನನ್ನ ಅಳಿಯ ನನ್ನ ರೂಮಿನೊಳಗೆ ಬಂದಾಗ ನಾನು ಹೇಳಿದೆ ನೀವು ಇಂದು ದೀಪಾಳ ರೂಮಿನಲ್ಲಿ ಹೋಗಿ ಮಲಗಿ ಅವಳನ್ನು ಒಂಟಿಯಾಗಿ ಮಲಗಲು ಬಿಡಬೇಡಿ ಕೆಲವು ದಿನಗಳಾದ ಮೇಲೆ ನನ್ನ ಸೊಸೆ ಮರಳಿ ಬರುತ್ತಾಳೆ ಆಗ ಅವಳು ನನ್ನ ರೂಮಿನಲ್ಲಿ ಮಲಗುತ್ತಾಳೆ ಎಂದು ಹೇಳಿದೆ ನಾನು ನಿಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದೇನೆ ನೀವು ಏಕೆ ನನ್ನನ್ನು ಹೊರಗಿನವನ ರೀತಿ ತಿಳಿದುಕೊಂಡಿವೆ ತಿಳಿದುಕೊಂಡಿದ್ದೀರಿ ಇಷ್ಟು ಹೇಳಿ ಅವನು ನನ್ನ ರೂಮಿನಿಂದ ಹೊರಟು ಹೋದನು ಬಹುಶಃ ಅವನಿಗೆ ನನ್ನ ಮಾತಿನಿಂದ ಸಿಟ್ಟು ಬಂದಿರಬೇಕು ನಾನು ನಿಧಾನವಾಗಿ ಹೆಜ್ಜೆ ಹಿಡುತ್ತಾ ಅಳಿಯಂದರಿಗೆ ಅರ್ಥ ಮಾಡಿಸಲು ಅವರ ರೂಮಿನ ಕಡೆ ಹೆಜ್ಜೆ ಹಾಕತೊಡಗಿದೆ ಅಳಿಯಂದಿರು ದೀಪಾಳ ರೂಮಿನಲ್ಲಿ ಇದ್ದರು ನಾನು ಅವರ ರೂಮಿನ ಬಳಿ ಹೋಗಿದ್ದಾಗ ಅವರು ಮಾಲಾ ಹೆಸರು ತೆಗೆದುಕೊಂಡು ಏನೇನೋ ಹೇಳುತ್ತಿದ್ದರು ಅವರಿಬ್ಬರ ಮಾತುಗಳನ್ನು ಕೇಳಿಸಿಕೊಂಡೆ ನನ್ನ ಮಗಳು ಹೇಳುತ್ತಿದ್ದಳು ಮಹೇಶ್ ನಿನ್ನಿಂದ ಯಾವ ಕೆಲಸವೂ ಸರಿಯಾಗಿ ಮಾಡಲಾಗುತ್ತಿಲ್ಲ ಕಳೆದ ಕೆಲವು ದಿನಗಳಿಂದ ನಾನು ಏನೆಲ್ಲ ಮಾಡುತ್ತಿದ್ದೇನೆ ಇಲ್ಲಿಯವರೆಗೆ ನಿನಗೆ ಅಮ್ಮನ ನಂಬಿಕೆ ವಿಶ್ವಾಸವನ್ನು ಗಳಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ ನಾನು ತವರು ಮನೆಯಲ್ಲಿಯೇ ಇರುವುದಕ್ಕಾಗಿ ಏನೆಲ್ಲ ಮಾಡಬೇಕಾಗಿ ಬಂದಿದೆ ಗರ್ಭಿಣಿ ಆಗದಿದ್ದರೂ ಕೂಡ ಗರ್ಭಿಣಿ ಎಂದು ಹೇಳಿ ನಾಟಕವಾಡುತ್ತಿದ್ದೇನೆ ನಾವು ಈ ಮನೆಯನ್ನು ನಮ್ಮ ಹೆಸರಿಗೆ ಮಾಡಿಕೊಳ್ಳಬೇಕೆಂದು ಇಲ್ಲಿಗೆ ಬಂದಿದ್ದೇವೆ ಎನ್ನುವುದು ನೀನು ಮರೆತು ಏನು ನಿನ್ನ ಸಂಬಳದಿಂದ ನಾವು ದೊಡ್ಡ ಮನೆಯನ್ನು ಖರೀದಿಸಲು ಸಾಧ್ಯವಿಲ್ಲ ನಿನ್ನ ಮನೆಯಲ್ಲಿ ಎರಡೇ ರೂಮುಗಳಿವೆ ಅಮ್ಮನ ಬಳಿ ಎರಡು ಮನೆ ಇದೆ ಕನಿಷ್ಠ ಒಂದು ಮನೆಯನ್ನಾದರೂ ನನ್ನ ಹೆಸರಿಗೆ ಮಾಡಿಕೊಳ್ಳಬೇಕೆಂದು ನಾನು ಬಯಸಿದ್ದೇನೆ ಇದಕ್ಕಾಗಿ ನಾನು ಏನು ಬೇಕಾದರೂ ಮಾಡಲು ತಯಾರಾಗಿದ್ದೇನೆ ಅಮ್ಮ ಅತ್ತಿಗೆಯನ್ನು ಮನೆಗೆ ಕರೆಯುವುದರ ಬಗ್ಗೆ ಮಾತನಾಡುತ್ತಿದ್ದಾರೆ ಒಂದು ವೇಳೆ ಅತ್ತಿಗೆ ಇಲ್ಲಿಗೆ ಬಂದರೆ ನಮ್ಮಿಬ್ಬರ ನಾಟಕವೆಲ್ಲ ಬಯಲಾಗುವುದು ಈ ಮನೆ ನಮ್ಮ ಕೈ ತಪ್ಪಿ ಹೋಗುವುದು ಅತ್ತಿಗೆಯನ್ನು ಹೊರಹಾಕಲು ನಾನು ಎಷ್ಟೆಲ್ಲ ಅಮ್ಮನ ಬಿಡಿ ಸುಳ್ಳು ಹೇಳಿದ್ದೇನೆ ಎಂದು ಹೇಳುತ್ತಿದ್ದಳು ನನ್ನ ಮಗಳು ಹೀಗೆ ಮಾತನಾಡುತ್ತಿರುವುದನ್ನು ಕೇಳಿಸಿಕೊಂಡ ನಾನು ಒಮ್ಮೆಲೆ ಬೆಚ್ಚು ಬಿದ್ದೆ ತಲೆ ತಿರುಗಿದಂತಾಯಿತು ಅವಳು ಸ್ವತಃ ತಾನು ಗರ್ಭಿಣಿ ಎಂದು ಹೇಳಿ ನನ್ನ ಭಾವನೆಗಳೊಂದಿಗೆ ಆಟವಾಡಿದಳು ಕಳೆದ ಕೆಲವು ದಿನಗಳಿಂದ ನನ್ನ ಹಾರೈಕೆ ಮಾಡಿದಂತೆ ನನ್ನ ಮೇಲೆ ಪ್ರೀತಿ ಇರುವಂತೆ ತೋರಿಸುತ್ತಿದ್ದಳು ತಾಯಿಯ ಮನೆಯ ಆಸ್ತಿಯನ್ನು ಒಡೆಯಲು ಈ ರೀತಿ ಮಾಡುತ್ತಿದ್ದಾಳೆ ಎಂದು ತಿಳಿದ ನಾನು ಏನು ತಿಳಿಯದವಳಂತೆ ಶಾಂತವಾಗಿ ಅಲ್ಲಿಂದ ಹೊರಟು ಬಂದೆ ಸ್ವಲ್ಪ ಸಮಯದ ನಂತರ ನಾನು ಬೇಡವೆಂದು ಹೇಳಿದರು ನನ್ನ ಹಳಿ ನನ್ನ ಹಳಿಯ ನನ್ನ ರೂಮಿನಲ್ಲಿ ಬಂದು ಮಲಗಿಕೊಂಡರು ಆರನೇ ದಿನ ತಿಂಡಿ ಮಾಡುವ ಸಮಯದಲ್ಲಿ ನನ್ನ ಮಗ ಸೊಸೆಯನ್ನು ನೋಡಿ ಅಳಿಯಂದರು ಮತ್ತು ದೀಪ ಇಬ್ಬರು ಹೈರಾಣಾದರು ಆಗ ದೀಪ ಹೇಳಿದ್ದನ್ನು ಹೇಳಿ ಬಿಡಬೇಕೆಂದು ನಿರ್ಧರಿಸಿದೆ ದೀಪ ರಾತ್ರಿ ನಾನು ನಿನ್ನ ಹಾಗೂ ನಿನ್ನ ಗಂಡನ ನಡುವಿನ ಮಾತುಕತೆಯನ್ನು ನನ್ನ ಕಿವಿಯಾರ ಚೆನ್ನಾಗಿ ಕೇಳಿಸಿಕೊಂಡಿದ್ದೇನೆ ನೀನು ಹಳಿಯನನ್ನು ಮುಂದೆ ಬಿಟ್ಟು ಭಗವಂತನಲ್ಲಿ ಬೇಡಿಕೊಂಡರೆ ಏನು ಪ್ರಯೋಜನ ನನ್ನ ಸೊಸೆಯನ್ನು ಸುಳ್ಳುಗಾರ್ತಿ ಎಂದು ಸಾಬೀತು ಮಾಡಿ ಅವಳನ್ನು ಮನೆಯಿಂದ ಓಡಿಸುವಂತೆ ಮಾಡಿದೆ ಇಷ್ಟು ದಿನಗಳಿಂದ ನನ್ನ ಸೊಸೆ ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಳು ಅವಳ ಮೇಲೆ ನನಗೆ ವಿಶ್ವಾಸವಿದೆ ನಿನ್ನ ಮಾತು ಕೇಳಿ ನಾನು ಅವಳನ್ನು ಹೊರಹಾಕಿದೆ ನನ್ನ ಸ್ವಂತ ಬುದ್ಧಿಯನ್ನು ಉಪಯೋಗಿಸದೆ ಅವಳನ್ನು ಹೊರಹಾಕಿದೆ ನೀನು ನನ್ನ ಸ್ವಂತ ಮಗಳು ಆದರೆ ಈ ಆಸ್ತಿಗೋಸ್ಕರ ನನ್ನ ವಿರುದ್ಧವೇ ನೀನು ಈ ರೀತಿಯ ಸಂಚು ಹೂಡಿದ್ದೀಯಾ ಆಸ್ತಿಗಾಗಿ ನೀನು ಸಂಬಂಧವನ್ನೇ ಮರೆತು ಹೋದೆ ಈ ಮನೆಯ ಒಂದು ಇಟ್ಟಿಗೆಯೂ ಕೂಡ ನಿನ್ನ ಹೆಸರಿನಲ್ಲಿ ಆಗಲು ನಾನು ಬಿಡುವುದಿಲ್ಲ ಯಾರು ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾರೋ ಅವರಿಗೆ ಈ ಮನೆ ಹೋಗುವುದು ಹೆಣ್ಣು ಮಕ್ಕಳನ್ನು ಪದೇ ಪದೇ ತವರು ಮನೆಗೆ ಕರೆಯುವುದೇ ದೊಡ್ಡ ತಪ್ಪಾಗಿದೆ ಅಪ್ಪ ಅಮ್ಮ ಖರ್ಚು ಮಾಡುತ್ತಾರೆ ಆದರೆ ಹುಡುಗಿಯರ ಕರ್ತವ್ಯ ಎಂದಿಗೂ ಮುಗಿಯ ಮುಗಿದು ಹೋಗುವುದಿಲ್ಲ ಅವರ ಸರದಿ ಬಂದಾಗ ಅವರು ಯಾವಾಗಲೂ ಒಂದೇ ಮಾತು ಕೇಳುತ್ತಾರೆ ನಮಗಾಗಿ ಏನು ಮಾಡಿದ್ರಿ ನಿನ್ನಂಥ ಆಸೆ ಬುರುಕ ಮಗಳಲ್ಲಿ ನನಗೆ ಯಾವುದೇ ರೀತಿಯ ಬದಲಾವಣೆ ಆಗುವುದಿಲ್ಲ ಎಂದು ನಾನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೇನೆ ಆದರೆ ನಾನು ಒಂದು ಕೆಲಸ ಮಾತ್ರ ಮಾಡಬಲ್ಲೆ ನಿನ್ನನ್ನು ನನ್ನಿಂದ ದೂರವಿಡಬಲ್ಲೆ ಇಂದಿನಿಂದ ನಾನು ನಿನ್ನ ಮುಖ ನೋಡಲು ಕೂಡ ಬರು ಬಯಸುವುದಿಲ್ಲ ನಿನ್ನಿಂದಾಗಿ ನಾನು ನನ್ನ ಮಗ ಹಾಗೂ ಸೊಸೆಯನ್ನು ದೂರ ಮಾಡುತ್ತಿದ್ದೆ ಆದರೆ ಶಾಶ್ವತವಾಗಿ ಸತ್ಯವನ್ನು ಮುಚ್ಚಿಡಲು ಸಾಧ್ಯವಿಲ್ಲ ಅಳಿಯನಾದವರು ಹೊರಗಿನವರಾಗಿರುತ್ತಾರೆ ಎಂದು ನಾನು ಅರ್ಥ ಮಾಡಿಕೊಂಡಿದ್ದೆ ಆದರೆ ಹೆಣ್ಣು ಮಕ್ಕಳು ಕೂಡ ಈ ರೀತಿ ವ್ಯವಹಾರ ಮಾಡಿದರೆ ಅಪ್ಪ ಅಮ್ಮ ಯಾವ ರೀತಿ ಯೋಚಿಸಬೇಕು ಹಣ ಮತ್ತು ದುರಾಸೆಯಿಂದ ದೊರೆತ ಸಂಪತ್ತು ಎಂದಿಗೂ ನೆಮ್ಮದಿ ಕೊಡುವುದಿಲ್ಲ ಖುಷಿಯಿಂದ ಇರುವ ಪರಿಹ ಪರಿವಾರವೇ ನಿಜವಾದ ಸಂಪತ್ತಾಗಿದೆ ಅಲ್ಲಿ ಅಣ್ಣ ತಂಗಿಯರ ನಡುವೆ ಪ್ರೀತಿ ತುಂಬಿರುತ್ತದೆ ಹೊರತು ಯಾವುದೇ ದ್ವೇಷವಲ್ಲ ಇಂದಿನ ದಿನಗಳಲ್ಲಿ ಸಂಬಂಧಕ್ಕಿಂತ ಹೆಚ್ಚಾಗಿ ಹಣವೇ ಮುಖ್ಯ ಎಂದು ನನಗೆ ತೋರುತ್ತಿದೆ ನೀನಿನ್ನು ಹೊರಡಬಹುದು ಎಂದು ಹೇಳಿದ್ದರು ಇಲ್ಲಿಗೆ ಈ ಕತೆ ಮುಕ್ತಾಯವಾಗಿದೆ